ಇಲ್ಲಿ ನೋಡಿಲಿ ಅಮ್ಮು, ಗುಡ್ ಹ್ಯಾಬಿಟ್ಸ್ ಯಾವ್ದಾವ್ದು ಹೇಳು.
ಜೋರ್ ಮಾಡೋದು, ಕಿರ್ಚಾಡೋದು, ಮತ್ತೆ ಎಲ್ಲರಿಗೂ ಹೊಡೆಯೋದು.
ಓ ಅವ್ವ. ಹಾಂ.
ಅಪ್ಪೋ, ಓಕೆ, ಅದೆಲ್ಲ ಗುಡ್ ಹ್ಯಾಬಿಟ್ಸ್.
ಹಾಂ, ಓಕೆ, ಗುಡ್ ಹ್ಯಾಬಿಟ್ಸ್ ಅಲ್ವಾ?
Good habits, good habits.
enjoy, ಜೋರು ಮಾಡೋದು, ಒದೆ ತಿನ್ನೋದು.
ಏ ಏ good habits, good habit. ಏ, ಇದು ಬ್ಯಾಡ್ ಹ್ಯಾಬಿಟ್, ನಗಡದ್ bad habit.
Good habits. ಹಾಂ.
Good habit, good habit ಚೆನ್ನಾಗಿತ್ತ ಗುಡ್ ಹ್ಯಾಬಿಟ್ಸು? ಹಾಂ, ಚೆನ್ನಾಗಿರ್ಲಿಲ್ಲ ಅಲ್ಲ?
ತಪ್ಪು ತಪ್ಪು.
ಹಾಂ, ತಪ್ಪಾ? ಹಾಗಾದ್ರೆ ಗುಡ್ ಹ್ಯಾಬಿಟ್ಸ್ ಯಾವುದು? ಹ್ಞೂ ಹ್ಞೂ
ಅಮ್ಮ ಹೊಡಿಬಾರ್ದು, ನಗ್ನಗ್ ಬರಬೇಕು, ಕೂಗ್ಬಾರ್ದು, ಅಳ್ಬಾರ್ದು,
ಹ್ಞೂ ಹ್ಞೂ ಹ್ಞೂ
ಹೊಡಿಬಾರ್ದು,
ಹ್ಞೂ ಏನು ಕೊಡಬೇಕು ಎಲ್ರಿಗೂ?
ರೆಸ್ಪೆಕ್ಟ್ ಕೊಡಬೇಕು,
ಹ್ಞೂ ಹಾಂ, ಗುಡ್ ಗರ್ಲ್ ಥರ ನೀನು?
ಇರಬೇಕು. ಹುಡ್ಕೊ.
ಹೌದಾ? ಹಾಗಾದ್ರೆ ಫಸ್ಟ್ ಮಾಡಿದ್ದು ನೀನಲ್ವಾ? ಮತ್ತಾರು? ಹಾಂ, ನಾನಾ? ನಾನಾ? ತುಂಬ ಅಂದರೆ ಶ್ರೇಯಾ, ನೀನು ಹೆಂಗಾಗೋಗಿದ್ಯಾ ಗೊತ್ತಾ? ತುಂಬ ಹಟ್ಟಮಾರಿ ಆಗೋಗ್ಬಿಟ್ಟಿದ್ಯಾ. ಹಾಂ, ಏನು ಏನು ರೀಸನ್ನು ಹಟ್ಮಾರಿ ಆಗೋದಿಕ್ಕೆ?
ಸ್ಕೂಲಾ?
ಏನು ಹೇಳು ಶ್ರೇಯಾ, ನಿನ್ನ ಹತ್ರನೇ ಮಾತಾಡ್ತಾ ಇರೋದು.
ಅಮ್ಮ, ಈ ಥರ ಕಷ್ಟ ಕ್ವೆಶನ್ ಕೇಳಿದ್ರೆ ಏನು ಆನ್ಸರ್ ಮಾಡೋಕ್ಕಾಗುತ್ತಮ್ಮ?
ಯಾವ್ದು ಕಷ್ಟದ ಕ್ವಶನ್ ಯಾವುದು?
ಇದೆ.
ಯಾವುದು?
ಇದು.
ಏನಕ್ಕೆ ಹಠಮಾರಿ ಆಗಿದ್ಯಾ ಅನ್ನೋದು ಕಷ್ಟದ ಕ್ವಶನ್.
ಹಾಂ.
ನೀನು ಹಠ ಮಾಡೋದು ನೋಡೋದಕ್ಕೆ ನನಗೆ ಕಷ್ಟ ಆಗ್ತಿದೆ, ಅರ್ಥ ಆಯ್ತಾ? ಸ್ಕೂಲ್ಗೆ ಹೋಗಿ ಏನು ಕಲ್ತ್ಕೊಂಬಂದೆ?
ಒಳ್ಳೆ ಬುದ್ಧಿ.
ಏನು ಒಳ್ಳೆ ಬುದ್ಧಿ ಕಲ್ತ್ಕೊಂಬಂದೆ?
ಹಂಗಾರೆ ಪಾಠ ಮಾಡಲ್ವ ಅವರು? ಒಳ್ಳೆ ಬುದ್ಧಿ ಮಾತ್ರ.
ಪಾಠನೂ ಮಾಡ್ತಾರೆ.
ಹೌದಾ?
ನಿನಗೆ ಇನ್ನೊಂದು ಪಾಪು ಬರಲಿ, ತಮ್ಮನೋ ತಂಗಿನೋ ಬರಲಿ, ಅವಾಗ ನಿನ್ನನ್ನು ನಾನೊಂದು ಸೈಡ್ ಕೂರಿಸ್ತೀನಲ್ವಾ, ಆ ಪಾಪನ ಆಸೆ ಮಾಡ್ತೀನಲ್ವಾ, ಆ ಪಾಪು ಒಳ್ಳೆ ಬುದ್ಧಿ ಕಲಿಯುತ್ತಲ್ವಾ, ಅವಾಗ ಗೊತ್ತಾಗುತ್ತೆ ನನಗೆ ನೀನು ಮಾಡ್ತಿರೋ ತಪ್ಪು. ಬರಲಿ ಇನ್ನೊಂದು ಪಾಪು, ಅವಾಗ ನೋಡ್ಕೋತೀನಿ ನಿನ್ನ. ಇವಾಗಲ್ಲ, ಇವಾಗ ನಿನ್ನ ಹಠ ಅಲ್ಲ, ಅವಾಗ ಇನ್ನೊಂದು ಪಾಪು ಬಂದಾಗ ನಿನಗೆ ನೀನೇ ಸೈಲೆಂಟ್ ಆಗ್ತೀಯ. ಅವಾಗ ಆ ಪಾಪನ ನಾನು ಆಸೆ ಮಾಡ್ತೀನಲ್ವಾ ಒಳ್ಳೆ ಮಗು ಅಂತ, ನೀನು ಕೆಟ್ಟ ಮಗು ಅಂತ ಅಂದ್ಬಿಟ್ಟು ದೂರ ಇಡ್ತೀನಲ್ಲ, ಅವಾಗ ಗೊತ್ತಾಗುತ್ತೆ ನೀನು ಮಾಡಿರೋ ತಪ್ಪೇನಂತ.
ಹಂಗೆಲ್ಲ ಮಾಡಲ್ಲ ಮಮ್ಮಿ ನೀವು ಅಂತ ಹೇಳು ಶ್ರೇಯಾ, ಹೇಳು ಶ್ರೇಯಾ.
ನಾನು ಮಾಡ್ತೀನಿ, ನನಗೆ ಗುಡ್ ಬಿಹೇವಿಯರ್ ಇರೋ ಮಗು ಬೇಕು. ಬುದ್ಧಿ ಮಾಡ್ತೀಯಾ? ಹಾಂ, ಗುಡ್ ಬುದ್ಧಿ ಮಾಡ್ತೀಯಾ? ಬ್ಯಾಡ್ ಮಾಡಲ್ಲ, ಹೌದಾ? ಪ್ರಾಮಿಸ್?
ಪ್ರಾಮಿಸ್.
ನಗಾಡ್ತಾ ಇರ್ತೀಯಾ? ಹಾಂ, ಮತ್ತು ಗುಡ್ ಬುದ್ಧಿ ಮಾಡ್ತೀನಿ ಅಂದ್ಬಿಟ್ಟು ಕುಯ್ ಅಂತಿದ್ಯಾ?
ಹೋಗ್ಲಿ, ಮಮ್ಮಿಗೆ ಸಾರಿ ಕೇಳ್ಬಿಟ್ಟು.
ಮಂಡೆಗೆ ಹೋಯ್ತಾ? ಹೇಳಿದ್ದೆಲ್ಲ ಮಂಡೆಗೆ ಹೋಯ್ತಾ?
ಇವಾಗ ಬಾಬು.
ಹಾಂ,
ಬೇಡನೆ ಮಾಡಿದ್ದಲ್ಲ.
ಏನೇನು ಏನೋ ಬ್ಯಾಡ್ ಬ್ಯಾಡ್ ಏನೇನು ಏನು ಬ್ಯಾಡ್ ಏನು ಬ್ಯಾಡ್ ಹ್ಯಾಬಿಟ್ ಮಾಡಿದ್ರ?
ನಾನು ಹಿಂಗ್ ಮಾಡಿದ್ದು ಬೇಡ.
ಅಯ್ಯಯ್ಯೋ, ಇಲ್ಲ ಇಲ್ಲ ರಕ್ಷಿ, ಹಾಕ್ತಾ ಹಾಕ್ತೀನಿ.
ಓಕೆ, ಸಾರಿ, ಅದು ವಾಪಸ್ ತಗೋತಾ ಇದ್ದೀನಿ. ಓಕೆ, ವಾಪಸ್ ತಗೊಂಡೆ. ಓಕೆ, ಅದು ಬ್ಯಾಡ್ ಹ್ಯಾಬಿಟಾ? ತಲೆಗೆ ಹೊಡಿಯೋದು?
ಹೊಡಿಯೋದು ಬ್ಯಾಗ್ ಬ್ಯಾಡ್ ಹ್ಯಾಬಿಟ್ಟು.
ಓಕೆ, ತಲೆಗೆ ತಗೊಂಡ್ರ ಎಲ್ಲ?
ರಕ್ಷಿ, ಇಬ್ರು ಹಗ್ ಮಾಡ್ಕೊಳ್ರಿ, ಹಗ್ ಮಾಡ್ಕೊಳ್ರಿ.
ತಲೆಗೆ ತಗೊಂಡ್ರ ಎಲ್ಲ? ಎಲ್ಲ ಎಲ್ಲೋಗಿ ಸ್ಟೋರ್ ಆಗಿದೆ?
ಬಿಗ್ ಬಾಸ್
ಬೈ
ಎಲ್ಲ ಎಲ್ಲಿ ಹೋಗಿದೆ?
Five minutes.
By
ಆ, ಎಲ್ಲ ಇವಾಗ ಹೇಳಿರೋ ಬುದ್ಧಿ ಎಲ್ಲ ಎಲ್ಲಿ ಹೋಗಿದೆ?
ಬ್ರೈನ್.
ಬ್ರೈನಿಂದ ಬೇಕಾದಾಗ ಬುದ್ಧಿ ಬರುತ್ತಾ, ಇಲ್ಲ ಅಲ್ಲೇ ನಿಂತಿರುತ್ತಾ?
ಅಲ್ಲೇ ನಿಂತು.
ಅಲ್ಲೇ ನಿಂತಿರುತ್ತಾ? ಬೇಕಾದಾಗ ಬುದ್ಧಿ ಬರಲ್ಲ ಹಂಗಿದ್ರೆ.
ಅವಳಿಗೆ ಅರ್ಥ ಆಗಿಲ್ಲ ಅದು.
ಬ್ರೈನಲ್ಲೇ ಇಟ್ಕೋತೀಯಾ, ಇಲ್ಲ ಆ ಒಳ್ಳೆ ಬುದ್ಧಿನ ತೋರಿಸ್ತೀಯ ಎಲ್ರಿಗೂ?
ಎಲ್ಲರಿಗೂ ತೋರಿಸ್.
ಹೌದಾ? ಕೆಟ್ಟ ಬುದ್ಧಿನೆಲ್ಲ ಏನು ಮಾಡ್ತೀಯ ಇವಾಗ? ಬ- ಬಂಡೆಲಿರೋ ಕೆಟ್ಟ ಬುದ್ಧಿನ?
ಮಮ್ಮಿಗೆ ದಾನ ಮಾಡ್ತೀನಿ.
ಡಸ್ಟ್ಬಿನಿಗೆ ಹಾಕ್ತೀನಿ.
ಹಾಂ.
ಡಸ್ಟ್ಬಿನಿಗೆ ಹಾಕ್ತೀನಿ.
ಸೂಪರ್ ಬಂಗಾರ.
ಡಸ್ಟ್ಬಿನ್ಗೆ ಹಾಕ್ತೀಯಾ? ಒಳ್ಳೆ ಬುದ್ಧಿನ?
ಮನೇಲಿ ಇಟ್ಕೊತೀನಿ.
Very good. ಆ ರಾಘವೇಂದ್ರ ಸ್ವಾಮಿ ಒಳ್ಳೇದು ಮಾಡಲಿ, ಆಯಿತಾ? ಹಾಂ, ಓಕೆ. ಅಳೋದು, ಕಿರ್ಚೋದು, ಕೂಗಾಡೋದು, ಒಡಿಯೋದು, ರೆಸ್ಪೆಕ್ಟ್ ಕೊಡೋದು, ರೆಸ್ಪೆಕ್ಟ್ ಕೊಡ್ದಲೇ ಇರೋದು ಮಾಡೋಕ್ಕೆ ಹೋಗಬಾರ್ದು. ಅರ್ಥ ಆಯ್ತಾ? ಗುಡ್ ಗರ್ಲ್ ಅಲ್ಲ? ಹಾಂ, ಬ್ಯಾಡ್ ಹ್ಯಾಬಿಟ್ ನೋಡ್ದ ಎಷ್ಟು ಹರ್ಟ್ ಆಯಿತು ಅಂತ? ಹ್ಞೂ, ಸರಿ ಬಾ.